ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮ 3G ಫೋನನ್ನು 4G ಆಗಿ ಕನ್ವರ್ಟ್ ಮಾಡೋದಕ್ಕೆ ಸಾಧ್ಯನಾ ಮತ್ತು ರಿಲಯನ್ಸ್ ಅವರು ರಿಲಯನ್ಸ್ ಜಿಯೋ ಜಾಯಿನ್ ಅನ್ನುವಂಥ ಒಂದು ಆ್ಯಪ್ ಮುಖಾಂತರ ಅಥವಾ Jio 4G voice ಅನ್ನುವಂಥ ಆ್ಯಪ್ ಮುಖಾಂತರ 4G ಫೋನ್ಗಳನ್ನು VoLTE ಫೋನ್ಗಳಾಗಿ ಕನ್ವರ್ಟ್ ಮಾಡಿ ವಾಯ್ಸ್ ಕಾಲ್ ಹೋಗೋ ಥರ ಮಾಡ್ತಿದ್ದಾರಲ್ಲ, ಅದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಓಕೆ, ನಾವು ನಮ್ಮ 3G mobile ಫೋನನ್ನು 4G ಆಗಿ ಕನ್ವರ್ಟ್ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಮತ್ತು ರಿಲಯನ್ಸ್ ಅವರು Jio 4G voice ಅನ್ನುವಂಥ ಒಂದು ಅಪ್ಲಿಕೇಶನನ್ನು ಬಳಸಿ 4G ಫೋನ್ಗಳನ್ನು VoLTE ಅಂದರೆ voice over long term evolution call ಆಗಿ ಬಳಸ್ತಾರಲ್ಲ, ಅದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ನಾನು ನಿಮ್ಗೆ ಇವತ್ತು ಉತ್ತರವನ್ನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೀಗ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ನಾನು ನಿಮಗೆ ಸನ್ NXT ಅನ್ನುವಂಥ ಒಂದು ಆ್ಯಪ್ ಬಗ್ಗೆ ಹೇಳಿದ್ದೆ. ಫ್ರೆಂಡ್ಸ್, ಅದು ಟೋಟಲಿ ಫೇಕ್. ನನಗೆ ನೋಟಿಫಿಕೇಷನ್ ಬಂದಿರೋದಕ್ಕೆ ನಾನು ನಿಮಗೆ ಪ್ರೂಫ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಸಾರಿ ಫ್ರೆಂಡ್ಸ್, ಈ ಥರ ಮತ್ತೆ ಇನ್ನೊಂದ್ಸಲ ಆಗದಿಲ್ಲ ಥರ ನಾನು ಗಮನ ವಹಿಸ್ತೀನಿ. ಅದು ಆ್ಯಕ್ಚುಲಿ ಕಂಪ್ನಿಯವರೇ ಕಳಿಸಿರ್ತಕ್ಕಂಥ notification, sorry for that. Okay, ಇವತ್ತಿನ ಟಾಪಿಕನ್ನು ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನೀವೀಗ ಟೆಕ್ನಾಲಜಿಯನ್ನು ತುಂಬ ಸರಳವಾಗಿ ನಿಮ್ಗೆ ಅರ್ಥ ಆಗೋದಕ್ಕೆ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಒಂದು ಬೋಟು ಮತ್ತು ಒಂದು ಲೈಫ್ ಜಾಕೆಟ್ ಮುಖಾಂತರ ನಿಮಗೆ ಸುಲಭವಾಗಿ ಅರ್ಥ ಆಗೋ ಥರ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲ ನಾವು ಟೆಕ್ನಿಕಲಿ ನಮಗೆ ಗೊತ್ತಿದೆ ಅನ್ನೋರ್ಗಾದರೆ ಟೆಕ್ನಾಲಜಿ ಬಗ್ಗೆ ಫುಲ್ 16 ನಿಮಿಷ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಥ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ದಯವಿಟ್ಟು ನೀವು ನೋಡ್ಬೋದು. ಓಕೆ, ಇವಾಗ ನೀವು ನೋಡ್ತಿರ್ತಕ್ಕಂಥ ಒಂದು ಬೋಟಿನ ಹೆಸರು 2G. ಅಂದರೆ ಈ ಬೋಟ್ನ ನೀವು 2G network ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಈ ಬೋಟನ್ನು ನೀವು 3G ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಈ ಬೋಟನ್ನು ನೀವು 4G ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಮತ್ತು ಈ ಕಾಣ್ತಿರ್ತಕ್ಕಂಥ ಬೋಟನ್ನು ನೀವು 4G+ ಅಥವಾ VoLTE ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಇದು ಲೈಫ್ ಜಾಕೆಟ್ ಅಂದರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್. ಹಿಂಗೆ Jio 4G voice ಇದೆಯೋ ಅದು ಈ ಥರ. ಈ ಮಾಮೂಲಿ 2G ಅನ್ನೋ ಬೋಟು 20% ಫಾಸ್ಟ್ ಆಗಿರುತ್ತೆ ಮತ್ತು ಹಳೆಯ ಡಿಸೈನ್ ಆಗಿರುತ್ತೆ. 3G ಅನ್ನೋ ಬೋಟು 30% ಫಾಸ್ಟ್ ಇರುತ್ತೆ ಮತ್ತು ಸ್ವಲ್ಪ ಇಂಪ್ರೂವ್ಡ್ ವರ್ಷನ್ ಡಿಸೈನ್ ಇರುತ್ತೆ. 4G ಅನ್ನೋ ಬೋಟು 40% ಫಾಸ್ಟ್ ಇರುತ್ತೆ ಮತ್ತು ಒಳ್ಳೆ ಡಿಸೈನ್ ಕೂಡ ಹೊಂದಿರುತ್ತೆ. ಅದೇ 5G ಅನ್ನೋ ಬೋಟು 50% ಫಾಸ್ಟ್ ಇದ್ರೂ ಕೂಡ ವೆರಿ ಗುಡ್ ಡಿಸೈನನ್ನು ಹೊಂದಿರುತ್ತೆ. ಈ ಲೈಫ್ ಜಾಕೆಟ್ ಅನ್ನೋದು ಯಾವಾಗಲೂ ನಿಮಗೆ ಬಗ್ಸನ್ನು ಅಥವಾ ಅಪ್ಡೇಟ್ಸನ್ನು ಫಿಕ್ಸ್ ಮಾಡ್ತಾ ಇರುತ್ತೆ. 2G ಅನ್ನೋ ಬೋಟಲ್ಲಿ ಕೇವಲ ಇಬ್ಬರು ಮಾತ್ರ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ.
3G ಅನ್ನೋ ಬೋಟಲ್ಲಿ ಕೇವಲ 3 ಜನ ಮಾತ್ರ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ ಅಟ್ ಎ ಟೈಮಲ್ಲಿ. ಮತ್ತು 4G ಅನ್ನೋ ಬೋಟಲ್ಲಿ ಕೇವಲ 4 ಜನ ಮಾತ್ರ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ. ಅದಕ್ಕಿಂತ ಜಾಸ್ತಿ ಜನ ಹತ್ತಿದ್ರೆ ಬೋಟ್ ಮುಳುಗೋಗುತ್ತೆ. ಅದೇ ರೀತಿ 4G volt ಅನ್ನೋ ಬೋಟಲ್ಲಿ ಕೂಡ ಕೇವಲ 4 ಜನ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ. ಮತ್ತು ಪ್ರತಿ ಬೋಟ್ಗೆ ಒಂದೊಂದು ಲೈಫ್ ಜಾಕೆಟನ್ನು ಕೊಡ್ತಿರ್ತಾರೆ, ಒಂದು ಪರ್ಸನ್ಗೆ ಒಂದು ಜಾಕೆಟ್ ಅಂತ. ಅದೇ ರೀತಿ ನಾವು ಇಬ್ಬರು ಪರ್ಸನ್ಗಿಂತ ಜಾಸ್ತಿ ಹತ್ತಿದ್ರೆ 2G boat ಮುಂದಕ್ಕೆ ಹೋಗಲ್ಲ. ಅದೇ ರೀತಿ 3 ಜನಕ್ಕಿಂತ ಜಾಸ್ತಿ ಹತ್ತಿದ್ರೆ 3G boat ಹೋಗಲ್ಲ. 4 ಜನಕ್ಕಿಂತ ಜಾಸ್ತಿ ಹತ್ತಿದ್ರೆ 4G boat ಹೋಗಲ್ಲ. ಅದೇ ರೀತಿ ಮತ್ತೆ 4 ಜನಕ್ಕಿಂತ ಜಾಸ್ತಿ ಹತ್ತಿದ್ರೆ 4G VoLTE boat ಕೂಡ ಹೋಗಲ್ಲ. ಪ್ರತಿಯೊಬ್ಬರು ಮತ್ತು ಲೈಫ್ ಜಾಕೆಟ್ ಇಲ್ಲ ಅಂದ್ರೂ ಕೂಡ ನಿಮ್ಮ ಬೋಟು ಮೂವ್ ಆಗಲ್ಲ, ಕಂಪಲ್ಸರಿ ಲೈಫ್ ಜಾಕೆಟ್ ಇದ್ದೇ ಇರುತ್ತೆ. ಮತ್ತು 2G ಬೋಟಲ್ಲಿ ಇರ್ತಕ್ಕಂಥ ಇಬ್ಬರು ಕೂಡ ಬೆಸ್ಟ್ ಸ್ವಿಮ್ಮರ್ಸ್ ಆಗಿರುತ್ತೆ, ಅವ್ರಿಗೆ ಈಜೊಡೆಯಕ್ಕೆ ಬರುತ್ತೆ. 3Gನಲ್ಲಿರ್ತಕ್ಕಂಥವ್ರು ಕೂಡ 3 ಜನನೂ ಒಳ್ಳೆ ಸ್ವಿಮ್ಮರ್ಸ್ ಆಗಿರ್ತಾರೆ. 4Gನಲ್ಲಿರ್ತಕ್ಕಂಥವ್ರು 3 ಜನ ಮಾತ್ರ ಬೆಸ್ಟ್ ಸ್ವಿಮ್ಮರ್ಸು, ಒಬ್ಬನಿಗೆ ಸ್ವಿಮ್ಮಿಂಗ್ ಬರಲ್ಲ, ಸೊ ಅವನಿಗೆ ಆ ಒಂದು ಜಾಕೆಟ್ ಬೇಕಾಗುತ್ತೆ. ಮತ್ತು 4G volt ಅನ್ನೋ ಬೋಟಲ್ಲಿ 4 ಜನರು ಬೆಸ್ಟ್ ಸ್ವಿಮ್ಮರ್ಸ್ ಆಗಿರ್ತಾರೆ, ಅವ್ರಿಗೆ ಚೆನ್ನಾಗಿ ಸ್ವಿಮ್ಮಿಂಗ್ ಬರುತ್ತೆ. ಈ ಒಂದು ಲೈಫ್ ಜಾಕೆಟ್ 4G ಅನ್ನುವಂಥ ಒಂದು ಫೋನ್ ಅವನಿಗೆ ಅವಶ್ಯಕತೆ ಇರುತ್ತೆ. ಸಾಮಾನ್ಯ ಇವಾಗ ನಾನು ನಿಮಗೆ ಹೇಳಿರೋದು ನೀಟಾಗಿ ಅರ್ಥ ಆಗಿರ್ಬೋದು. ಅಂದರೆ ಪ್ರತಿ ಒಂದು ನೆಟ್ವರ್ಕ್ ಹೋಗ್ಬೇಕು ಅಂದರೆ ಅದಕ್ಕೆ ಅದರದ್ದೇ ಆದಂಥ ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ ಅಪ್ಲೈ ಆಗಲಿಲ್ಲ ಅಂದರೆ ಅದು ಯಾವ ಕಾರಣಕ್ಕೂ ವರ್ಕ್ ಆಗಲ್ಲ. ಅದೇ ರೀತಿ ನೋಡಿ, ಇವಾಗ 4G ಅನ್ನೋ ಬೋಟಲ್ಲಿ 4 ಜನ ಟ್ರಾವೆಲ್ ಮಾಡ್ಬೋದು, ಬಟ್ ಅದರಲ್ಲಿ 3 ಜನಕ್ಕೆ ಮಾತ್ರ ಸ್ವಿಮ್ಮಿಂಗ್ ಬರುತ್ತೆ. ಅಂದರೆ ಅದು ಡಾಟಾವರೆಗೂ ಕನೆಕ್ಟಿವಿಟಿ ಬರುತ್ತೆ. ಈ 4ನೇವನಿಗೆ ಸ್ವಿಮ್ಮಿಂಗ್ ಬರ್ದಲ್ಲೇ ಇರೋ ಕಾರಣ ಲೈಫ್ ಜಾಕೆಟನ್ನು ಪ್ರೊವೈಡ್ ಮಾಡ್ತಾರೆ. ಅಂದರೆ ಅದರರ್ಥ Jio 4G voice ಅನ್ನುವಂಥ ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಿದಾಗ ಏನಾಗುತ್ತೆ, ನಮಗೆ ವಾಯ್ಸ್ ಕರೆಗಳು ಹೋಗೋದಕ್ಕೆ ಶುರುವಾಗುತ್ತೆ. ಆದರೆ ನಾವು 3G ಬೋಟಲ್ಲೇ 4 ಜನನ ಕೂರಿಸಿದಾಗ ಏನಾಗುತ್ತೆ, ಆ ಬೋಟು ಮುಂದಕ್ಕೆ ಮೂವ್ ಆಗೋದೇ ಇಲ್ಲ, ಅಂದರೆ ನಿಂತೋಗ್ಬಿಡುತ್ತೆ ಅದು. ಹಾಗಾಗಿ ನಿಮಗೆ 2G, 3G, 4G ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಸಿಂಪಲ್ಲಾಗಿ ಒಂದು ಸಣ್ಣ ಸ್ಟೋರಿ ಮುಖಾಂತರ ಅರ್ಥ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇಲ್ಲ ನಮ್ಗೆ ಇನ್ನೂ ಡೀಪ್ ಆಗಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ, ನೀವಲ್ಲಿ ಚೆಕ್ ಮಾಡ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.